ಇದ್ರು ಅವ್ ಕೊರ್ಲೆ, ಈರೆ ಕೊರ್ಲೆ, ಬೇಜಾರಿಜ್ಜಿ.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ತುಂಬಾ ಖುಷಿ ಆಗ್ತಾ ಇದೆ. ಅವ್ರು ಹೇಳಿದ್ರು ನಾನು ಮೊದ್ಲೇ ಸಾರಿ ಸುಳ್ಯಾಕ್ ಬರ್ತಾ ಇದ್ದೀನಿ ಅಂತ. ಇಲ್ಲ, 5 ವರ್ಷದಿಂದ ಬರ್ತಾನೆ ಇದೀನಿ. ನನ್ನ ತಂಗಿ ಇಲ್ಲೇ.
ಓ ರಿಯಲಿ ಗ್ರೇಟ್. 5 ವರ್ಷದಿಂಚ ಬರೊಂದಿಲ್ಲೆರ್ ಬರಡು ಜೋರ.
5 ವರ್ಷದ ಮುಂಚೆ ಅಲ್ಲ, ವರ್ಷದ ಬರ್ತಾನೆ ಇದ್ದೀನಿ.
5 ವರ್ಷದಿಂದ.
ಯಾಕಂದ್ರೆ ನನ್ನ ತಂಗಿ ಇಲ್ಲೇ KVG medical ಕಾಲೇಜಲ್ಲಿ ಓದ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ಬರ್ತೀನಿ. ಅವಳ ಬರ್ತ್ಡೇ ಆಗಿರ್ಬೋದು ಅಥವಾ ಅವಳನ್ನ ಬಿಡೋದಕ್ಕಾಗಿರ್ಬೋದು. ಈ ತರ ಒಂದು ಉತ್ಸವ ಮಾಡ್ತಾ ಇದ್ದಾರೆ ಇಡೀ ಸುಳ್ಯ ಜನತೆಗೆ. ಅದಕ್ಕೆ ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಇಡೀ ಫ್ಯಾಮಿಲಿಗೆ. ಅಂಡ್ ಇವತ್ತು ನಾನು ಅವಾಗ್ಲೇ ಅಲ್ಲಿ ಕುತ್ಕೊಂಡು ನಾನು ಅಂದ್ರೆ ಶ್ರೀ ಚನ್ನಕೇಶವ ಸ್ವಾಮಿಗೆ ಏನ್ ಬ್ರಹ್ಮರಥ ಅರ್ಪಣೆ ಮಾಡಿದ್ದಾರೆ ಫ್ಯಾಮಿಲಿಯವರು. ನಾನು ಅಲ್ಲಿ ಕುತ್ಕೊಂಡು ಚಂದ್ರನ್ ನೋಡ್ತಾ ಇದ್ದೆ. ಅಂದ್ರೆ ಶಿವನ್ ತಲೆ ಮೇಲೆ ಇರುತ್ತಲ್ಲ ಚಂದ್ರ, ಹಂಗೆ ಕಾಣಿಸ್ತಾ ಇತ್ತು. ಸೊ ನನ್ಗೆ ಅನ್ಸ್ತು, ಅಂದ್ರೆ ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನ ಇಷ್ಟು ವರ್ಷಗಳ ಕಾಲ, ಇಷ್ಟು ಅಂದ್ರೆ ಪ್ರತಿ ಒಂದಿದೆ, engineering, law, nursing, medical, first PU ಎಲ್ಲ ಅಷ್ಟೊಂದು ವರ್ಷಗಳ ಕಾಲದಿಂದನೂ ಇದನ್ನ ಅಷ್ಟು ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ KVG sir, KVC sir, Shobha ma'am, Akshay ಅವರು, ಐಶ್ವರ್ಯ ಅವರು, ಮತ್ತೆ ಅವ್ರ ಇಡೀ ಫ್ಯಾಮಿಲಿಗೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನಡ್ಸೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಸಾವಿರಾರು ಜನ ವಿದ್ಯಾರ್ಥಿಗಳು ಬರ್ತಾರೆ. ಎಜುಕೇಶನ್ is very important ಏನೇ ಒಂದು ಜೀವನದಲ್ಲಿ ಏನೇ ಮಾಡಕ್ ಹೋದ್ರುನು. ಅಂಡ್ ನಮ್ ಸ್ಟೂಡೆಂಟ್ಸ್ ಅಂದ್ಮೇಲೆ 100% ತರಲೆ ಮಾಡ್ತಾರೆ. ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಇಷ್ಟು ವರ್ಷ ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನಡೆಸ್ಬೇಕಂದ್ರೆ, ನಾನು ಅನ್ಕೊಂತ ಇದ್ದೆ, ನಾವು ಇಂಜಿನಿಯರಿಂಗ್ 4 ವರ್ಷ ಓದ್ತೀವಿ. 4 ವರ್ಷ ಹೋದಾಗ ನಾನು ಅನ್ಕೊಂಡೆ ನಾವೇನೆ ತುಂಬಾ ತರಲೆ ಮಾಡ್ತೀವಿ, ನಾವೇ ತುಂಬಾ ಮಜಾ ಮಾಡ್ತೀವಿ ಅಂತ. ನನ್ ತಂಗಿ ಅವಳು ಮೆಡಿಕಲ್ ಕಾಲೇಜಲ್ಲಿ ಅವ್ರು.